ಇದು ಓನ್ಲಿ ಫಾರ್ಟಿ ರುಪೀಸ್ದಾಗ ಅಪ್ ಟು ಏಯ್ಟ್ ಏಕರ್ಸ್ ತನಕ ಮಾಡೋ ಚಾನ್ಸಸ್ ಅದ ರೀ.
ಹಾಂ ಸರ್.
ಸ್ಪ್ರೇ ಖರ್ಚು ಮಾಡ್ತದೆ ಒಂದು ಎಕರೆ.
ಅಂದ್ರೆ ಐದು ರೂಪಾಯಿಗೆ ಒಂದ್ ಎಕರೆ. ಹಾಂ ಸರ್.
ಫಾರ್ಟಿ ರುಪೀಸ್ದಾಗ ಇದು ಒಂದು ಫುಲ್ ಚಾರ್ಜ್ ಫೋರ್ ಅವರ್ಸ್ದಾಗ ಅಪ್ ಟು ಏಯ್ಟ್ ಏಕರ್ಸ್ ಮಾಡ್ತದೆ ರೀ. ವೆಜಿಟೇಬಲ್ಸ್ದಾಗ ಯೂಸ್ ಮಾಡ್ಕೋಬೋದು ರೀ. ಅಂದ್ರೆ ಟೊಮ್ಯಾಟೊ ಆಗಲಿ, ಕ್ಯಾಪ್ಸಿಕಮ್, ಮಿರ್ಚಿ ಇಂಥ ಫೀಲ್ಡ್ಸ್ದಾಗ ನಾವು ಯೂಸ್ ಮಾಡ್ಕೋಬೋದು.
ಹಾಂ
ಒಂದು ಸತಿ ಚಾರ್ಜ್ ಮಾಡಿದ್ರೆ ಇದು ಫುಲ್ ಚಾರ್ಜ್ ಆಗ್ಲಿಕ್ಕೆ ಜೀರೋ ಟು ಹಂಡ್ರೆಡ್ ಪರ್ಸೆಂಟ್ ಆಗ್ಲಿಕ್ಕೆ ತ್ರೀ ಆ್ಯಂಡ್ ಹಾಫ್ ಅವರ್ಸ್ ಹೋಗ್ತದೆ.
ಮಾಡಿದ್ರೆ ಎಷ್ಟು?
ಆ್ಯಂಡ್ ಇದು ಸ್ಪ್ರೇಯಿಂಗ್ ಬಂದು ನಿಮ್ಗೆ ಫೋರ್ ಅವರ್ಸ್ ಹಿಡಿದು ಫೈವ್ ಅವರ್ಸ್ ತನಕ ರನ್ ಟೈಮ್ ಇರ್ತದೆ ರೀ ನಿಮ್ಗೆ. ಇದು ಹೈಟ್ ಬಂದು ನಮ್ಗೆ ಬೂಮ್ ಸ್ಪ್ರೇಯರ್ ಕೊಡ್ತೇವೆ ಬೇಕಂದ್ರೆ ಅದು up to eleven to fourteen feets spray ಮಾಡ್ತದೆ ರೀ ಇದು.
Super super. ನಮಸ್ಕಾರ ರೈತ ಬಾಂಧವರೇ, ಆಧುನಿಕ ಟೆಕ್ನಾಲಜಿ ಇರುವಂತಹ ಕೃಷಿ ಯಂತ್ರಗಳ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ನೋಡ್ಲಿಕ್ಕೆ ಕಾಂಪ್ಯಾಕ್ಟ್ ಇದ್ರೂ ಕೂಡ ಅಗ್ರಿಕಲ್ಚರ್ ಇರುವಂತಹ ಸಮಸ್ಯೆಗಳಾದಂತಹ ಇಂಟರ್ ಕಲ್ಟಿವೇಶನ್ ಹಾಗೆ ಸ್ಪ್ರೇನ ಇದರಲ್ಲಿ ಮಾಡ್ಕೋಬಹುದು. ಒಂದು ಎರಡೂವರೆ ಲಕ್ಷ ರೂಪಾಯಿ ಬೆಲೆಯಲ್ಲಿ ಈ ಮಷೀನ್ ನೀವು ಖರೀದಿಸಿ ಆಟೋಮೆಟಿಕ್ ಆಗಿ ಒಂದು ಕಡೆ ಕೂತು ಹೊಲದ ಒಂದು ಮ್ಯಾಪಿಂಗ್ ಮಾಡಿ ನೀವು ಆಪರೇಟ್ ಕೂಡ ಮಾಡ್ಬೋದು. ಹೈದರಾಬಾದ್ ಬೇಸ್ಡ್ ಕಂಪ್ನಿ ಇದಾಗಿದ್ದು ನಮ್ಮ ಕರ್ನಾಟಕದಾದ್ಯಂತ ಚಿತ್ರದುರ್ಗ, ಬೆಂಗಳೂರು, ಮಂಡ್ಯ ಈ ಕಡೆ ರೈತರಿಗೆ ಹೆಚ್ಚಾಗಿ ಕೊಡ್ತಾ ಇದ್ದಾರೆ. ಹಾಗೆ ತೋಟಗಳಿಗೆ ಹೇಳಿ ಮಾಡಿಸಿರುವಂತಹ ಮಷೀನ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ಈ ಮಷಿನ್ಗಳ ಒಂದು ಸಂಪೂರ್ಣ ಮಾಹಿತಿಯನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ವಿಡಿಯೋನ ರೈತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇವಾಗ ನಮ್ ಜೊತೆ ಇದ್ದಾರೆ ಹೈದರಾಬಾದ್ ಬೇಸ್ ಕಂಪ್ನಿ ಆಗಿರುವಂತಹ ಎಕ್ಸ್ ಮಷಿನ್ಸ್ ಈ ಸಂಸ್ಥೆಯ ಮಿಸ್ಟರ್ ಜಿತೇಂದ್ರ ಅವರು. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ. ಹಾಂ, ಚೆನ್ನಾಗಿದ್ದಾರೆ, ನೀವು ಹೇಗಿದ್ದೀರಿ?
ನಾವು ಕೂಡ ಸೂಪರ್ ಆಗಿದೆ ಸರ್. ನಿಜಕ್ಕೂ ಕೂಡ ತುಂಬಾ ಖುಷಿ ಆಯ್ತು ಸರ್ ನನಗೆ.
Yes sir,
ಯಾಕಂತ ಹೇಳಿದ್ರೆ ಈ ತರ ಮಷಿನರೀಸ್ಗಳು ನಮಗೆ ಎಂ ಎನ್ ಸಿ ಕಂಪ್ನಿಯಲ್ಲಿ ಮತ್ತೆ ಬೇರೆ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಿ ನೋಡ್ಲಿಕ್ಕೆ ಮಾತ್ರ ಅವೈಲೇಬಲ್ ಇತ್ತು.
right right yes
ಇವಾಗಿನ ಟೈಮ್ ನಲ್ಲಿ ಆಪರೇಟ್ ಮಾಡೋದು ಅದು ರಿಮೋಟ್ ಮುಖಾಂತರ.
correct
ಯಾಕಂದ್ರೆ ಈಗ ರೈತರಿಗೆ ಫೀಲ್ಡ್ ಅಲ್ಲಿ ಹಾವು ಕಚ್ಚೋದಾಗಿರ್ಬೋದು ಅಥವಾ ಜಾಸ್ತಿ ಮಳೆಯಾಗಿ ಕಸ ಆಯ್ತು ಅಂದ್ರೆ ಹೋಗ್ಲಿಕ್ಕೆಲ್ಲ ಪ್ರಾಬ್ಲಮ್ ಆಗ್ತಿತ್ತು.
yes right
ಅದಕ್ಕೆಲ್ಲ ಒಂದು ಸೊಲ್ಯೂಷನ್ ಆಗ್ಬೋದು ಅನ್ಕೋತೇನೆ ಸರ್ ನಾನು.
yes And ನಮ್ಮ ಕಂಪನಿ ಮೋಟೋ ಬಿ ಇದೇ ಅದ ರೀ.
ಹಾ ಸರ್.
ಯಾಕಂದ್ರೆ ಈಗ ಫಾರ್ಮರ್ಸ್ ನೋಡ್ರಿ, ಅವರು ನೈಟ್ ಟೈಮ್ದಾಗ ಹೋಗ್ತಾರೆ, ಇದು ಹಾವು ಕಚ್ಚೋದು ಇದೆಲ್ಲ ಐತದ.
ಹಾ ಸರ್.
ಆ್ಯಂಡ್ ಇನ್ನೊಂದು ಮೇನ್ ಮೋಟೋ ಏನದ ಅಂದ್ರೆ ಈಗ ಫಾರ್ಮರ್ಸ್ಗೆ ಇವತ್ತು ನಾಳೆ ಏನಾಗ್ಲತ್ತದ ಅಂದ್ರೆ ಅವ್ರಿಗೆ ಮೇಂಟೆನೆನ್ಸ್ ಕಾಸ್ಟ್ ಆಗಲಿ, ಲೇಬರ್ ಕಾಸ್ಟ್ ಆಗಲಿ, ಲೇಬರ್ ಸಿಗೋದಾಗ್ಲಿ ಬೊಕ್ಕಳ್ ತಕ್ಲೀಫ್ ಆಗ್ಲತ್ತದ ರೀ.
ಹಾ ಸರ್. ಓಕೆ
ಸೊ ನಾವು ಅದಕ್ಕೆ ಆಲ್ಟರ್ನೇಟ್ ಏನೋ ಒಂದು ಯೋಚನೆ ಮಾಡಿ ಬ್ಯಾಟ್ರಿ ಸರಿ ನಡೆ ರೋಬೋಟ್ ನಾವೊಂದು ರೆಡಿ ಮಾಡಿದವ್ರಿ. ಇದು ನಮ್ಮ ಕಂಪನಿ ಹೆಸರು ಬಂದು ಎಕ್ಸ್ ಮೆಷಿನ್ಸ್, ನಾವು ಹೈದರಾಬಾದ್ಲಿ ಹಿಡಿದ್ರಿ.
ಓಕೆ. ಹಾಂ ಸರ್,
ಸೊ ನಮ್ಮಲ್ಲಿ ಏನು ಅಂದ್ರೆ ಟೂ ಟೈಪ್ಸ್ ಆಫ್ ರೋಬೋಟ್ಸ್ ಅವರಿ. ಒಂದು ಬಂದು ಅಲ್ಟ್ರಾ, ಇನ್ನೊಂದು ಬಂದು ಮ್ಯಾಕ್ಸ್. ಇವು ಏನು ಅಂದ್ರೆ ಅಲ್ಟ್ರಾ ಬಂದು ನಾವು ಮ್ಯಾಕ್ಸಿಮಮ್ ಇದು ವೆಜಿಟೇಬಲ್ ಕ್ರಾಪ್ಸ್ ಎಲ್ಲ ಯೂಸ್ ಮಾಡ್ಬೋದು ರೀ.
ಬನ್ನಿ ಸರ್.
ಇದು ನೋಡ್ರಿ, ಇದು ಅಲ್ಟ್ರಾ ಇರ್ತದ್ರಿ. ಇದು ಏನಂದ್ರೆ ನಾವು ಮ್ಯಾಕ್ಸಿಮಮ್ ವೆಜಿಟೇಬಲ್ಸ್ದಾಗ ಯೂಸ್ ಮಾಡ್ಕೋಬಹುದು ರೀ. ಅಂದ್ರೆ ಟೊಮ್ಯಾಟೊ ಆಗಲಿ, ಕ್ಯಾಪ್ಸಿಕಮ್, ಮಿರ್ಚಿ ಇಂಥ ಫೀಲ್ಡ್ಸ್ದಾಗ ನಾವು ಯೂಸ್ ಮಾಡ್ಕೋಬಹುದು.
ಹಾಂ
ಆ್ಯಂಡ್ ಇದಕ್ಕೇನಂದ್ರೆ ನಾವು ಇದು ಪೂರ ಬ್ಯಾಟ್ರಿ ಆಪರೇಟೆಡ್ ಇರ್ತದೆ. ಇದಕ್ಕೆ ನಾವು ಈ ರೋಬೋಟ್ ಪ್ಲಾಟ್ಫಾರ್ಮ್ಗೆ ಫೋರ್ ಅಟ್ಯಾಚ್ಮೆಂಟ್ಸ್ ಕೊಡ್ತೇವೆ ರೀ.
ಸರ್, ಮಷಿನ್ ಸೈಜ್ ಏನಿದೆ ಸರ್ ಇದು ಆಗ್ಲಿಕ್ಕೆ?
ಇದು ಸೈಜ್ ಬಂದು ನೋಡ್ರಿ ನಿಮ್ಗೆ ಫಾರ್ಟಿ ತ್ರೀ ಇಂಚಸ್ ಇರ್ತದೆ ರೀ. ಇದು ದೇಡ್ feet, one and half feet ಇರ್ತದೆ ರೀ.
ಇಲ್ಲಿಂದ ಇಲ್ಲಿಂದ forty three inches. ಸೊ ಆರಾಮಾಗಿ ನಾವು ಮೆಣಸಿನ ಬೆಳೆ, ತೊಗರಿ, ಹತ್ತಿ ಈ ತರ ಎಲ್ಲ ನಮ್ದು ಮೂರುವರೆ ನಾಲ್ಕು ಅಡಿ ಸೈಜ್ ಇರುತ್ತೆ, ಅದ್ರಲ್ಲಿ ಆರಾಮಾಗಿ ಹೋಗ್ಬಿಡುತ್ತೆ.
ಹಾಂ ರೈಟ್ ರೈಟ್ ಆದ್ರೆ ಆರಾಮಾಗಿ ಹೋಯ್ತದ್ರಿ.
ಓಕೆ
ಆ್ಯಂಡ್ ಇದಕ್ಕೆ ಬಂದು ನೋಡ್ರಿ, ನಾವು ಫೋರ್ ಅಟ್ಯಾಚ್ಮೆಂಟ್ಸ್ ಕೊಡ್ತೇವೆ.
ಹಾಂ ಸರ್,
ಒಂದು ಬಂದು ಇದು ನಿಮ್ಗೆ ಸ್ಪ್ರೇಯರ್ ಇರ್ತದೆ ರೀ. ಈ ಸ್ಪ್ರೇಯರ್ ನಮ್ಗೆ ವರ್ಟಿಕಲ್ ಆ್ಯಂಡ್ ಹಾರಿಜೆಂಟಲ್. ಇದ್ರಾಗ ನಾವು ನಾಜಲ್ಸ್ ಏನು ಅಂದ್ರೆ, ಈ ನಾಜಲ್ಸ್ ಏನಿರ್ತಾವೋ, ನಾವು ತೊಗರಿಬೇಳೆ ಆಗಲಿ ಇಲ್ಲ ಟೊಮ್ಯಾಟೊ ಆಗಲಿ, ನಮ್ದು ರೋ ಟು ರೋ ಸ್ಪೇಸ್ ಏನದನೋ ಅದ್ರ ಬಗ್ಗೆ ನಾವು ಇಲ್ಲಿ ಇಲ್ಲಿ ಹೋಲ್ಸ್ ಇರ್ತಾವೆ, ನಾವು ಅಡ್ಜಸ್ಟ್ ಮಾಡ್ಕೋದು, Adjustable adjustable.
ಹಾಂ ಸರ್, ಹ್ಞೂ ಓಕೆ, ಅಡ್ಜಸ್ಟ್ ಮಾಡ್ಕೋಬಹುದು. super super
ಇದು ಹೈಟ್ ಬಂದು ನಮ್ಗೆ ಬೂಮ್ ಸ್ಪ್ರೇಯರ್ ಕೊಡ್ತೇವೆ. ಬೇಕಂದ್ರೆ ಅದು up to eleven to fourteen feets spray ಮಾಡ್ತದ್ರಿ ಇದು.
Super super.
And
ರೈತ ಬಾಂಧವರೇ ನೋಡ್ತಿರ್ಬೋದು, ಈ ಮಷೀನ್ ಅಲ್ಲಿ ನಮಗೆ ಮಷಿನ್ ಚಿಕ್ಕದಿದ್ರು ಕೂಡ ಒಳ್ಳೆ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಎಲ್ಲ ಬೆಳೆಗಳು ಕೂಡ ಅಡ್ಜಸ್ಟ್ ಆಗುವಂತ ನಾಜಲ್ ಅಡ್ಜಸ್ಟ್ಮೆಂಟ್ ಜೊತೆ ಜೊತೆಗೆ ಹೈಟ್ ಕೂಡ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು ಸರ್. ಮ್ಯಾಕ್ಸಿಮಮ್ ಹೈಟ್ ಎಷ್ಟಾಗುತ್ತೆ ಸರ್ ಇದು?
fourteen feet, up to fourteen fourteen feet.
Fourteen feet. Oh super.
And ಇದು ಸ್ಪ್ರೇ ಟ್ಯಾಂಕ್ ಬಿ ನೋಡ್ರಿ, ಇದು ಕಸ್ಟಮೈಸ್ಡ್. ನಾವು ನಿಮ್ಗೆ up to two hundred fifty litre ತನಕ ನಾವು ನಿಮ್ಗೆ ಟೋವಿಂಗ್ ಮೇಲೆ ಕೊಡ್ತೇವೆ ರೀ ಟ್ಯಾಂಕ್.
ಹಾಂ ಸರ್. ಸರ್ ಈಗ ಇದರದೊಂದು ಬ್ಯಾಕಪ್ ಎಷ್ಟು ಬರುತ್ತೆ ಸರ್ ಒಂದ್ಸತಿ ಚಾರ್ಜ್ ಮಾಡಿದ್ರೆ ಎಷ್ಟು?
ಒಂದ್ ಸತಿ ಚಾರ್ಜ್ ಮಾಡಿದ್ರೆ ಇದು ಫುಲ್ ಚಾರ್ಜ್ ಆಗ್ಲಿಕ್ಕೆ ಜೀರೋ ಟು ಹಂಡ್ರೆಡ್ ಪರ್ಸೆಂಟ್ ಆಗ್ಲಿಕ್ಕೆ ತ್ರೀ ಆ್ಯಂಡ್ ಹಾಫ್ ಅವರ್ಸ್ ಹೋಗ್ತದೆ.
ಹ್ಮ್
ಆ್ಯಂಡ್ ಇದು ಸ್ಪ್ರೇಯಿಂಗ್ ಬಂದು ನಿಮ್ಗೆ ಫೋರ್ ಅವರ್ಸ್ ಹಿಡಿದು ಫೈವ್ ಅವರ್ಸ್ ತನಕ ರನ್ ಟೈಮ್ ಇರ್ತದೆ ರೀ ನಿಮ್ಗೆ.
ಸರ್ ಖರ್ಚು ಲೆಕ್ಕಕ್ಕೆ ಬಂದ್ರೆ ಈಗ ನಾವು ಒಂದು ಮಿನಿ ಟ್ರ್ಯಾಕ್ಟರ್ ತಗೊಂಡು ಮಾಡ್ತೇವೆ ಅಂತ ಹೇಳಿದ್ರೆ ಹತ್ತು ಹತ್ತತ್ರ ಒಂದ್ ಎಕರೆಗೆ ಒಂದ್ ಲೀಟರ್ವರೆಗೆ ಹೋಗುತ್ತೆ, ಅಂದ್ರೆ ನೂರು ರೂಪಾಯಿ ಖರ್ಚು.
ಹಾಂ, ನೂರು ರೂಪಾಯಿ ಇದೆ.
ಇದರ ಒಂದು ಎಷ್ಟು ಖರ್ಚಾಗುತ್ತೆ ಸರ್?
ಇದು ಒಂದು ಎಕರ್ಗೆ ನೋಡ್ರಿ, ಒಮ್ಮ ಇದು ಫುಲ್ ಬ್ಯಾಟ್ರಿ ಆಗ್ಲಿಕ್ಕೆ ಫೋರ್ ಯೂನಿಟ್ಸ್ ಆಯ್ತದ್ರಿ.
ಓಕೆ ಹಾಂ ಸರ್,
ಅಂದ್ರೆ ಫಾರ್ಟಿ ರುಪೀಸ್ ತನ ಆಯ್ತದ್ರಿ. ಫಾರ್ಟಿ ರುಪೀಸ್ದಾಗ ಇದು ಒಂದು ಫುಲ್ ಚಾರ್ಜ್ ಫೋರ್ ಅವರ್ಸ್ದಾಗ ಅಪ್ ಟು ಏಯ್ಟ್ ಎಕರ್ಸ್ ಮಾಡ್ತದ್ರಿ ಇದು.
ಎಂಟು ಎಕರೆವರೆಗೆ ಕವರ್ ಮಾಡುತ್ತೆ.
ಎಂಟು ಎಕರೆ ಮಾಡ್ತದ್ರಿ.
Okay okay
Thirty two rupee thirty rupees ಹಿಡಿದು ಫಾರ್ಟಿ ರುಪೀಸ್ ನಮ್ಮ ಕರೆಂಟ್ ಚಾರ್ಜಸ್ ಏನವನೋ ಯೂನಿಟ್ ಚಾರ್ಜ್, ಅದ್ರ ಮೇಲೆ ಕಂಪೇರ್ ಮಾಡಿದ್ರೆ ಇದು ಓನ್ಲಿ ಫಾರ್ಟಿ ರುಪೀಸ್ದಾಗ ಅಪ್ ಟು ಏಯ್ಟ್ ಎಕರ್ಸ್ ತನಕ ಮಾಡೋ ಚಾನ್ಸಸ್ ಅದ ರೀ.
ಹಾಂ ಸರ್, ಹಾಂ ಸರ್,
ಸ್ಪ್ರೇಯರ್ ಲ್ಯಾಂಡ್ ಸರ್ಫೇಸ್ ಎಲ್ಲ ಚಂದ ಇರಬೇಕು, ಅಪ್ ಟು ಏಯ್ಟ್ ಎಕರ್ಸ್ ಮಾಡ್ತದೆ ಒಂದು ಎಕರೆ.
ಅಂದ್ರೆ ಐದು ರೂಪಾಯಿಗೆ ಒಂದು ಎಕರೆ. ಓ ಅಬ್ಬಬ್ಬಾ, ಏನಿದು ಐದು ರೂಪಾಯಿದಲ್ಲಿ ಒಂದು ಎಕರೆನ ನೀವು ಕೆಲಸ ಮಾಡಿಸ್ಕೋಬಹುದು ಸರ್. ಎಲ್ಲ ಲೋಡ್ ಅಷ್ಟೇನಾ? ಅಂದ್ರೆ ಇದು ಈಗ ಕಲ್ಟಿವೇಟರ್ ಬೇರೆ ಲೋಡ್ ಬೀಳುತ್ತೆ, ಸ್ಪ್ರೇ ಲೋಡ್ ಬೇರೆ ಬರುತ್ತೆ.
ಇಲ್ಲ, ಈಗ ಇದು ನೆಕ್ಸ್ಟ್ ಬಂದು ನಮ್ದು ರೋಟಾವೇಟರ್.
ಹಾಂ ಸರ್,
ಇದು ಏನಂದ್ರೆ ಇದು ಪೂರಾ ಬ್ಲೇಡ್ ಆಕ್ಷನ್ ಇರ್ತದೆ. ಮ್ಯಾಕ್ಸಿಮಮ್ ಪವರ್ ಎಲ್ಲ ಡ್ರೈನ್ ಇದ್ರಾಗೆ ಐತದ್ರಿ. ಇದು ರೋಟಾವೇಟರ್ದಾಗ ನೋಡ್ರಿ, ನಿಮ್ಗೆ ಅಪ್ ಅರೌಂಡ್ ಟೂ ಅವರ್ಸ್ ತನಕ ನಿಮ್ಗೆ ಬ್ಯಾಟ್ರಿ ಅಂಬೋದು ಬರ್ತದ್ರಿ, ಬ್ಯಾಟ್ರಿ ಲೈಫ್
ಹಾಂ ಹಾಂ ಸರ್, ಹಾಂ ಸರ್, ಇದು ಎರಡು ತಾಸು ಬರುತ್ತೆ.
ಇದು. ಎಸ್ ಸರ್, ಇದು
ಇದು ಅದು ಅಂದ್ರೆ ಲೋಡ್ ಆ ಮಷಿನ್ಗೆ ಏನು ಬೀಳಲ್ಲ, ಸಪ್ರೇಟ್ ಆಗಿ ಇದಕ್ಕೆ ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ.
ಲೋಡ್ ಆ ಮೆಷಿನ್ ಓನ್ಲಿ ಇದ್ರ ಮೇಲೆ, ಓನ್ಲಿ ರೋಟಾವೇಟರ್ ಮೇಲೆ ಬೀಳ್ತದೆ.
Super super.
ಇದು ನೋಡ್ರಿ, ಇದು ನಿಮ್ಗೆ ಫಾರ್ಟಿ ತ್ರೀ ಇಂಚಸ್ ಅದ್ರಿ ಇದು blade width.
Okay,
In case ನಿಮ್ಗೆ ವಿಡ್ತ್ ಹೆಚ್ಚಬೇಕಂದ್ರೆ ನಾವು ಇನ್ನೂ ಬೇಕಂದ್ರೆ ನಿಮ್ಗೆ ಇನ್ನೊಂದು ಟೂ ಬ್ಲೇಡ್ಸ್ ಹಚ್ಚೋದು sixty inches, seventy inches, up to ninety inches ತನಕ ನಾವು ನಿಮ್ಗೆ ಇದು ಬ್ಲೇಡ್ ಅಂಬೋದು ಎಕ್ಸ್ಟೆನ್ಷನ್ ಮಾಡ್ಕೋಬಹುದು.
ಓ ಸೂಪರ್ ಸೂಪರ್ ಸೂಪರ್. ಅಂದ್ರೆ ನಮ್ಗೆ ಈಗ ಬೆಳೆ ತಕ್ಕ ಹಾಗೆ ಅದು ಸಾಲ ಇರುತ್ತಲ್ಲ, ಎರಡೂವರೆ ಫೀಟ್ ಮೂರು ಫೀಟ್ ಎಷ್ಟು ಬೇಕು ಅಷ್ಟು ಸೆಟ್ಟಿಂಗ್ ಕೂಡ ಮಾಡ್ಬೋದು.
ಹಾಂ, ಅಷ್ಟು ಯೂಸ್ ಮಾಡ್ಕೋಬಹುದು.
ಅದೊಂದು ಆಪ್ಷನ್ ಸೂಪರ್ ಆಗಿದೆ ಸರ್. ಇಲ್ಲ ಅಂದ್ರೆ ಮಷಿನ್ ಮತ್ತೆ ಮತ್ತೆ ಹೊಳ ಮಳ ಅಡ್ಡಾಡ್ಸ್ಬೇಕಿತ್ತು ನಾವು, ಜಾಸ್ತಿ ಏರಿಯಾ ಕವರ್ ಮಾಡ್ಬೋದು ಸರ್.
ಎಸ್ ಎಸ್ ಕವರ್ ಮಾಡ್ಬೋದು ರೀ.
ಇದೊಂದು ಗೊತ್ತಾಗ್ಲಿಲ್ಲ.
ಇದು ಬಂದು ನಮ್ಗೆ ಗ್ರಾಸ್ ಕಟ್ಟರ್ ರೀ. ಇದು ಏನಂದ್ರೆ ಇದು ಬಿ ಸೇಮ್ ಸಿಕ್ಸ್ಟಿ ಸೆಂಟಿಮೀಟರ್ ತನಕ ಇದು ಪೂರ ಗ್ರಾಸ್ ಕಟ್ಟಿಂಗ್ ಅಂಬೋದು ಮಾಡ್ಕೋತದ್ರಿ.
ಹಾಂ ಸರ್. ಸರ್ ಒಂದು ಸ್ವಲ್ಪ ಕೆಳಗಡೆ ತೋರಿಸ್ತಾರೆ ಯಾವ ಥರ ಇದೆ ಅಂತ ಹೇಳಿ. ಮಷಿನ್ ಆಫ್ ಮಾಡಿ.
ಇದು ಹಿಂಗಿರ್ತದೆ blade operation.
Okay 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 ಹಾಂ ಹಾಂ
ಇದು ನಿಮ್ಗೆ battery power, battery run time ನೋಡ್ರೆ ನಿಮ್ಗೆ ಇದು ಫೋರ್ ಅವರ್ಸ್ ತನಕ ಬರ್ತದೆ ರೀ. ಇದು ಒಮ್ಮೆ ಚಾರ್ಜ್ ಮಾಡಿದ್ರೆ ಫೋರ್ ಅವರ್ಸ್ ಬರ್ತದೆ ರೀ.
ಹಾಂ ಸರ್. ಓಕೆ
ಆ್ಯಂಡ್ ನಿಮ್ಗೆ ಎಕರೇಜ್ ಬಿ ನಿಮ್ಗೆ ನೋಡ್ರೆ ಫೋರ್ ಟು ಏಯ್ಟ್ ಎಕರ್ಸ್ ಇದು ಕವರ್ ಮಾಡ್ತದೆ ರೀ, four to eight acres.
Sir, ಇನ್ನೊಂದು ಮಷಿನ್ ನೋಡ್ತಾ ಇದ್ದೀನಿ, ಇದ್ಯಾವುದು ಸರ್ ಈ ಮಾಡಲು?
Yes, ಇದು ಮ್ಯಾಕ್ಸ್. ಇದು ನಾವು ಮೇಜರ್ಲಿ ಇದು ಆರ್ಚಿಡ್ಸ್ ಎಲ್ಲ ಯೂಸ್ ಮಾಡ್ತೇವೆ ರೀ. ಅಂದ್ರೆ ಮ್ಯಾಂಗೋ ಆಗಲಿ, ಲೆಮನ್ ಆಗಲಿ, ಸಪೋಟಾ ಇಂಥ ಆರ್ಚಿಡ್ಸ್ದಾಗ ಇದು ಮ್ಯಾಕ್ಸ್ ಅಂಬೋದು ಯೂಸ್ ಮಾಡ್ತೇವೆ ರೀ.
ಓಕೆ
ಇದು ಸೇಮ್ ಆಪರೇಷನ್ ಎಲ್ಲ ಸೇಮ್ ಇರ್ತದೆ. ಅಲ್ಟ್ರಾಕ್ ಇದ್ದಪ್ಲೇನೆ ಅಟ್ಯಾಚ್ಮೆಂಟ್ಸ್ ಬಿ ನಿಮ್ಗೆ ಸೇಮ್ ಇರ್ತಾವೆ ರೀ.
ಹಾಂ ಸರ್ ಹಾಂ ಸರ್.
ಇವಾಗ ನೋಡ್ರಿ, ಯಾರು ಫ್ರೆಶ್ ಫಾರ್ಮರ್ಸ್, ಯಾರು I T employees ಆಗಲಿ, ಬೇರೆಯವ್ರು ಯಾರು ಆಗಲಿ, ಫ್ರೆಶ್ ಅಗ್ರಿಕಲ್ಚರ್ ಅಂದ್ರೆ ಫಾರ್ಮ್ ಮಾಡ್ಕೋಬೇಕಂದ್ರೆ ನಮ್ಮಲ್ಲಿ ಎಲ್ಲ ಎಕ್ವಿಪ್ಮೆಂಟ್ ಅದ ರೀ. ಅದು ಸೀಡಿಂಗ್ ಆಗಲಿ, ಸ್ಯಾಂಪ್ಲಿಂಗ್ ಆಗಲಿ, ಗ್ರಾಸ್ ಕಟ್ಟಿಂಗ್, ರೋಟಾವೇಟರ್, ಸ್ಪ್ರೇಯರ್ ಇವೆಲ್ಲ ಇರ್ತಾವೆ ರೀ. ಎಲ್ಲ ನಮ್ಮಲ್ಲಿ ಇರ್ತದೆ. ಆ್ಯಂಡ್ ಇದು ಪ್ರೈಸ್ ಬಂದು ನೋಡ್ರಿ, ನಿಮ್ಗೆ ಟೂ ಪಾಯಿಂಟ್ ಫೈವ್ ಲ್ಯಾಕ್ ಹಿಡಿದು ಸ್ಟಾರ್ಟ್ ಆಯ್ತದ ರೀ.
ಎರಡೂವರೆ ಲಕ್ಷ ರೂಪಾಯಿ
ಎರಡೂವರೆ ಲಕ್ಷ ಹಿಡಿದು ನಿಮ್ಗೆ ಸ್ಟಾರ್ಟ್ ಆಯ್ತದ್ರೆ. ಇದ್ರಾಗ ನಾವು ನಿಮ್ಗೆ ಟೂ ಆಪ್ಷನ್ಸ್ ಕೊಡ್ತೇವೆ ರೀ. ಒಂದು ಬಂದು ರಿಮೋಟ್ ಕಂಟ್ರೋಲ್ಡ್ ರೋಬೋಟ್, ಇನ್ನೊಂದು ಬಂದು ನಿಮ್ಗೆ ಆಟೋನೋಮಸ್ ರೋಬೋಟ್. ಆಟೋನೋಮಸ್ ರೋಬೋಟ್ ಅಂದ್ರೆ ಏನು ಅಂದ್ರೆ, ನಾವು ನಿಮ್ಮ ಫಾರ್ಮ್ ಲ್ಯಾಂಡ್ಗೆ ಬರ್ತೇವೆ, ಬಂದು ಜಿ ಪಿ ಎಸ್ ಟ್ರ್ಯಾಕಿಂಗ್ ಮಾಡ್ಕೋತೇವೆ, ಅದೆಲ್ಲ ಇಂಟಿಗ್ರೇಟ್ ಮಾಡಿ ಅದು ಪೂರ ಆಟೋಮೆಟಿಕ್ ಆಗೋಯ್ತದೆ.
ಆ ಟೆಕ್ನಾಲಜಿ ಇದರಲ್ಲಿ ಇನ್ಬಿಲ್ಟ್ ಇದೆ ಸರ್.
ಆ ಟೆಕ್ನಾಲಜಿ ಬಿ ಇನ್ಬಿಲ್ಟ್ ಅದ ರೀ.
ಸೊ ಮ್ಯಾಪಿಂಗ್ ಮಾಡಿ ಕೈ ಬಿಟ್ಬಿಟ್ರೆ automatic ಆಗಿ ತಾನೇ ವರ್ಕ್ ಮಾಡುತ್ತೆ.
Mapping B yes yes sir. And or else ಇನ್ನೊಂದು ಏನು ಅಂದ್ರೆ, ಇದ್ರಾಗ ನಾವು ಅನ ಅನಾಲಿಸಿಸ್ ಪಾರ್ಟ್ ಬಿ ಮಾಡ್ಕೋಬಹುದು ರೀ. ಅಂದ್ರೆ ಎಷ್ಟು ಟೈಮ್ದಾಗ ಇದು ಎಷ್ಟು ಕವರ್ ಮಾಡ್ಯದ, ಎಷ್ಟು ಪವರ್ ಕನ್ಸ್ಯೂಮ್ ಮಾಡ್ಲತ್ತದ, ಎಷ್ಟು ರೆವೆನ್ಯೂ ಜನರೇಟ್, ಅದೆಲ್ಲ ಇದ್ರಾಗ ಬ- ತೋರಿಸ್ತದ್ರಿ ನಮ್ಗೆ. ನಿಮ್ಗೆ ರೋಬೋಟ್ ನೋಡ್ರಿ, ಕಂಪನಿಯಲ್ಲಿ ಹಿಡಿದು ಒನ್ ಇಯರ್ ವ್ಯಾರಂಟಿ ಇರ್ತದ.
ಹ್ಞೂ
ಆ್ಯಂಡ್ ಸರ್ವಿಸ್ ಬಿ ನಾವು ನಿಮ್ಗೆ ಒನ್ ಇಯರ್ ನಿಮ್ಮ ಫಾರ್ಮ್ಗೆ ಬಂದು ನಾವು ಫ್ರೀ ಸರ್ವಿಸ್ ಕೊಡ್ತೇವೆ.
ಓಕೆ.
ಆ್ಯಂಡ್ ಬ್ಯಾಟ್ರಿ ವ್ಯಾರಂಟಿ ಬಂದು ನಿಮ್ಗೆ ತ್ರೀ ಇಯರ್ಸ್ ಇರ್ತದೆ ರೀ. ಇದ್ರಾಗ ಮೂರು ವರ್ಷ ಬ್ಯಾಟ್ರಿ ವ್ಯಾರಂಟಿ ಇರ್ತದೆ.
ರೈತ ಬಾಂಧವರೇ, ಆನ್ ಸ್ಕ್ರೀನ್ ಮೇಲೆ ಇರುವ ನಂಬರ್ಗೆ ಕರೆ ಮಾಡುವ ಮುಖಾಂತರ ಈ ಎಕ್ಸ್ ಮಷಿನರಿಗಳ ಬಗ್ಗೆ ಮಾಹಿತಿಯನ್ನು ತಗೋಬಹುದು. ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ಧನ್ಯವಾದಗಳು.